ಹಾಯ್ ರೀ, ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ಹಸಿ ಕೊಬ್ಬರಿ ಮೈಸೂರು ಪಾಕ್ ಮಾಡಿ ತೋರ್ಸಾಕತ್ತೇನೆ ರೀ, ಈಸಿಯಾಗಿ ಮಾಡುವಂಥದ್ದು. ಇಲ್ಲಿ ನೋಡ್ರಿ, ಒಂದು ಬೌಲ್ ಕೊಬ್ಬರಿ ತೊಗೊಂಡೀನಿ ರೀ, ಒಂದು ದೊಡ್ಡ ವಾಟೆದಷ್ಟು ಹಾಲು ತೊಗೊಂಡೀನಿ, ಸಕ್ಕರೆ ತೊಗೊಂಡೀನಿ ರೀ. ಭಾಳ ಏನು ಇಂಗ್ರೀಡಿಯೆಂಟ್ ಹಾಕುವಂಗಿಲ್ಲ ರೀ ಇದಕ್ಕೆ. ಇಲ್ಲೊಂದು ಸಣ್ಣದು ಬುಟ್ಟಿ ತೊಗೊಂಡೀನಿ ರೀ, ಅದಕ್ಕೆ ದೊಡ್ಡ ಕಪ್ಪಿಲೆ ಆಗುವಷ್ಟು ಕೊಬ್ಬರಿ ತೊಗೊಂಡಿದ್ದೆಲ್ಲ ಅದನ್ನು ತುರಿದು ಬಿಟ್ಟು ಇಟ್ಕೊಂಡೀನಿ ರೀ. ಅದನ್ನು ಇದಕ್ಕೆ ಹಾಕಿ ಒಂದು ರೌಂಡ್ ಬೇಕಾದ್ರೆ ನೀವು ಮಿಕ್ಸಿಗೂ ಕೂಡ ಹಾಕ್ಬೋದು ರೀ. ಕೊಬ್ಬರಿ ಹಾಕ್ಕೊಂಡೀನಿ ರೀ, ಅದಕ್ಕೆ ಸಕ್ಕರೆ ಹಾಕಿ ಕಲಸ್ಕೋಬೇಕ್ರಿ ಚಲೋ ತೆಂಗ. ಫುಲ್ ರೌಂಡಾಗ ಅದನ್ನು ಕಲಸ್ಕೊಂಡು ಈ ಥರ ಕಲಸ್ಕೋಬೇಕ್ರಿ. ಸಕ್ಕರೆ ಇದೆಲ್ಲ ಹಾಕಿ ಕಲಸ್ಕೊಂಡು ಒಂದು ಕಪ್ ಹಾಲು ತೊಗೊಂಡಿದ್ನಲ್ರಿ, ದೊಡ್ಡ ಹೋಟೆಲಿ ಒಂದು ಕಪ್ ಹಾಲು ತೊಗೊಂಡೇನಿ. ಅಂದ್ರೆ ಈ ಕೊಬ್ಬರಿ ಮುನುಗ್ಬೇಕ್ರಿ ಅದ್ರೊಳಗೆ. ನಾವು ಹಾಕಿದ ಕೊಬ್ಬರಿ ಏನು ಹೆರ್ಜಿದೈತಲ್ರಿ, ಈ ಥರ ಕೊಬ್ಬರಿ ಅದ್ರೊಳಗೆ ಮುನುಗ್ಬೇಕ್ರಿ. ಆ ಥರ ಹಾಲು ಹಾಕೋಬೇಕ್ರಿ ನಾವು. ಅಂದ್ರೆ ಇದನ್ನು ಹಾಕಿಟ್ಟು ಒಂದು 2 ತಾಸು ನೆನೆಯಾಕಿಡ್ಬೇಕ್ರಿ. ಅಂದ್ರೆ ಅದೆಲ್ಲ ಕೊಬ್ಬರಿ ನೆನೆದು ಮೃದುವಾಗಿ ಆಗುತ್ತೆ ರೀ. ಈ ಥರ ಹಾಲೊಳಗನ ಕೊಬ್ಬರಿ ಎಲ್ಲ ಮುಣುಗುವಂಗೆ ನೆನೆ ಇಟ್ಕೊಂಡು ಇದಕ್ಕೊಂದು ಪ್ಲೇಟ್ ಮುಚ್ಚಿ ಒಂದು 2 ತಾಸು, ನೀವು ಹೆಚ್ಚಿಗೆ ಬೇಕಾದ್ರೆ ಇನ್ನೂ 1 ತಾಸು ಹೆಚ್ಚಿಗೆ ಬೇಕಾದ್ರೆ ಕೂಡ ಇಟ್ಕೋಬೋದು ರೀ. ನಾ 2 ತಾಸು ನೆನೆ ಇಟ್ಟೀನಿ ರೀ, ಒಂದು ಪ್ಲೇಟ್ ಮುಚ್ಚಿ ಇಟ್ಕೊಂಡೇನಿ ರೀ. ಈಗ ಅದು ನೆಂದೈತ್ರಿ ನೋಡಿರಿ, ಎಷ್ಟು ಸಖತ್ತಾಗಿ ಬಂದೈತೆ ಅಂತ ಹೇಳಿ. ಸ್ಮೂತ್ ಆಗುತ್ತೆ ರೀ, ಬಾಯಾಗಿಟ್ಟು ಕರಗಬೇಕು ಆ ಥರ ಆಗುತ್ತೆ ರೀ ಇದು. ಅದು ಸಕ್ಕರೆ ಹಾಕಿದ್ದೆಲ್ಲ ಅದ್ರ ತುಂಬ ಹಿಡಿದು ಫುಲ್ ನೆನೆದು ಕವರ್ ಆಗೈತೆ ರೀ. ಇದು ಒಂದು ಪ್ಯಾನ್ ಕಾಸಾಕಿ ಇಟ್ಕೊಂಡೀನಿ ರೀ, ಅದಕ್ಕೆ ತುಪ್ಪ ಹಾಕೋತೀನಿ ರೀ. ಆ ತುಪ್ಪನ ಫುಲ್ ಅದು ಕವರ್ ಆಗುವಂಗೆ ಸುತ್ತಾರ್ಲಿ ರೌಂಡಾಗ ಮಾಡ್ಕೋಬೇಕ್ರಿ ತುಪ್ಪ ಹಾಕಿದ್ದನ್ನು ಈ ಥರ. ಈಗ ತುಪ್ಪ ಹಾಕಿದ್ದು ಕಾದೈತ್ರಿ. ನಾ ಕೊಬ್ಬರಿದು ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ರಿ, ಅದನ್ನು ಇದಕ್ಕೆ ಹಾಕೋತೀನಿ ರೀ. ಹಾಕ್ಕೊಂಡು ಇದನ್ನು ಬಿಡ್ಲಾರ್ದಂಗೆ ಕೈ ಆಡಿಸ್ಕೋಬೇಕ್ರಿ. ಉರಿನ ಸ್ವಲ್ಪ ಸಣ್ಣ ಇಟ್ಕೋಬೇಕ್ರಿ ಫಸ್ಟಿಗೆ, ಮೀಡಿಯಮ್ ಲೆವೆಲ್ದಾಗ ಇಟ್ಕೊಂಡ್ರೆ ನಡಿತೈತ್ರಿ. ಈ ಥರನ ಕೈ ಆಡ್ಸ್ಕೊತಾನೆ ಇರ್ಬೇಕ್ರಿ ಇದನ್ನ. ಈಗ ಒಂದು 10 ನಿಮಿಷರ ಒಂದು ಬೇಕ್ರಿ ಇದಕ್ಕೆ, ಯಾಕಂದ್ರೆ ಅದಷ್ಟು ಹಾಲು ಇಮಿರ್ಬೇಕ್ರಿ. ಹಾಕಿದ್ದು ಕುದ್ದು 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 ಫುಲ್ ಗಟ್ಟಿಯಾಗೋ ಮಟನು ಪಳ ಪಳ ಅಂಥೇಳಿ ಕುದ್ದು ಗಟ್ಟಿ ಆಗ್ಬೇಕ್ರಿ ಇದು. ಹಂಗೆ ಈ ಥರ ಈಗ ಏಲಕ್ಕಿ ಪುಡಿ ಹಾಕೋತೀನಿ ರೀ. ಏಲಕ್ಕಿ ಪುಡಿ ಹಾಕ್ಕೊಂಡು ಕೈ ಆಡಿಸ್ಕೋತೀನಿ ರೀ. ಈಗ ಶ್ರಾವಣ ಬಂತಲ್ರಿ, ಎಲ್ರ ಮನ್ಯಾಗ ಕೊಬ್ಬರಿ ಜಾಸ್ತಿ ಇರತ್ತಾವ್ರಿ. ಈ ಥರ ನಾವು ಮಾಡ್ಕೋಬೋದ್ರಿ. ಒಂದು ಸತ ತಿಂದರೆ ಪದೇ ಪದೇ ಮಾಡ್ಕೋಬೇಕು ಅನ್ಸತ್ರಿ, ಅಷ್ಟು ಬೆಸ್ಟಾಗಿರ್ತೈತ್ರಿ. ನೋಡಿರಿ, ಇದೆಲ್ಲ ಹಾಕಿದ್ದು ಯಾವ ಥರ ಪಳ ಪಳ ಕುದ್ದು ಗಟ್ಟಿ ಆಗ್ತಾ ಬರಾಕತ್ತೈತ್ರಿ.
ಭಾಳ ಟೈಮು ಹಿಡಿದಿಲ್ಲ ರೀ ಮತ್ತು ಈಸಿ ಆಗೈತ್ರಿ ಇದು. ಜಾಸ್ತಿ ಯಾವುದು ಪದಾರ್ಥ ಏನು ಬೇಕಾಗಿಲ್ಲ ರೀ, ಒಂದು 3-4 ಪದಾರ್ಥದೊಳಗೆ ಇದನ್ನು ಮಾಡ್ಕೋಬೋದು ರೀ. ನೋಡಿರಿ ಎಲ್ಲ ಅದು ಹಾಲು ಇಂಬ್ರಿ ಗಟ್ಟಿ ಆಗ್ಬಿಟ್ಟೈತ್ರಿ ಈಗ ಕುದ್ದು ಕುದ್ದು. ಈಗ ನೋಡಿರಿ ಕೆಂಪು ಹಾಕೋಂತ ಬರ್ತೈತ್ರಿ. ಈ ಥರ ಆಗೈತ್ರಿ, ಕೆಂಪು ಆಗಾಕತ್ತೈತಿ. ಹಂಗೆ ನಾವು ಬಿಡ್ಲಾರ್ದಂಗೆ ಇದನ್ನು ಕೈ ಆಡಿಸ್ಕೋಬೇಕ್ರಿ. ಅದು ಇನ್ನೂ ಸ್ವಲ್ಪ ಕೆಂಪಾಗೋ ಮಟ್ಟ ಕೈ ಆಡಿಸ್ಕೊಂಡು ಬಿಳಿಯಾಗಿರುವಂಥ ಕೊಬ್ಬರಿ ಕೆಂಪಗಾಗತ್ತೆ ರೀ. ಮತ್ತು ತಿನ್ನಾಕು ಬಾಯಾಗ ಕೊಬ್ಬರಿ ಇದು ಅಲ್ಲ ಅಂತ ಅನ್ಸುತ್ತೆ, ಆ ಥರ ಟೇಸ್ಟ್ ಬರುತ್ತೆ ರೀ. ಇದು ಕೊಬ್ಬರಿಂದ ಮಾಡಿರೋದು ಗೊತ್ತಾಗೋದಿಲ್ಲ ರೀ. ಇದು ನೋಡಿರಿ ಹಾಕಿದ ತುಪ್ಪ ಕುದ್ದು ಕುದ್ದು ಯಾವ ರೀತಿ ಸೈಡಿಗೆಲ್ಲ ಬಂದ್ಬಿಟ್ಟೈತೆ ಅಂಥೇಳಿ. ಈ ಕೊಬ್ಬರಿನ ನಾವು ಕುದಿಸ್ಕೊಂಡ್ರು ಕೂಡ ಅದ್ರೊಳಗಿಂದ ಇರುವಂಥ ಎಣ್ಣೆನೂ ಕೂಡ ಬಿಡ್ತೈತ್ರಿ. ಈ ಥರ ಗಟ್ಟಿಯಾಗೈತ್ರಿ, ಎಷ್ಟು ನೀಟಾಗಿ ಬಂದೈತ್ರಿ. ಟೇಸ್ಟು ಕೂಡ ಅಷ್ಟು ರುಚಿಯಾಗಿರ್ತೈತ್ರಿ ಇದು. ಮತ್ತು ಬಾಯಾಗನೂ ಇಟ್ಟರು ಕರಗ್ತಾವ್ರಿ, ಅಷ್ಟು ಮಸ್ತ್ ಐತ್ರಿ. ಇಲ್ಲೊಂದು ಪ್ಲೇಟಿಗೆ ಏನು ತುಪ್ಪ ಹಚ್ಚಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಈ ಸುಡು ಸುಡ್ದನ ಹಾಕಿ ಹಾಕುತ್ಲೇನ ಆರಿ ಬಿಡ್ತೈತ್ರಿ. ಸುಡು ಸುಡ್ದು ಇದ್ದಾಗನ ಹಾಕ್ಕೊಂಡು ತಟ್ಕೊಂಡ್ಬಿಡ್ಬೇಕ್ರಿ. ಹಾಕು ಪುರ್ಸೊತ್ತಿಲ್ದ ಗಟ್ಟಿ ಆಗ್ಬಿಡ್ತೈತ್ರಿ ಇದು. ನೋಡಿರಿ ತುಪ್ಪ ಹಾಕಿ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಅದಕ್ಕೆ ಹಾಕಿ ಪ್ಲೇಟಿಗೆ ಹಾಕಿ ಲಗುನ ನಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಒಳಗೆ ಚೌಕ, ಡೈಮಂಡ ಯಾವ ಶೇಪ್ ಬೇಕು, ಡೈಮಂಡ್ ಶೇಪ್ ಒಳಗೆ ನಿಮ್ಗೆ ಯಾವ್ದು ಬೇಕು ಇದ್ರೊಳಗೆ ಕಟ್ ಮಾಡ್ಕೋಬೋದು ರೀ. ನೋಡಿರಿ ಪ್ಲೇಟಿಗೆ ಹಾಕೊಂಡೇನಿ ರೀ. ಪ್ಲೇಟಿಗೆ ಹಾಕಿ ಹಾಕೋ ಪುರ್ಸೊತ್ತಿಲ್ದ ಗಟ್ಟಿ ಆಗೇ ಬಿಡುತ್ತೆ ರೀ. ಕೈ ಸುಡು ಸುಡುದಿತ್ತು ಹಂಗೆ ಕೂಡ ನಾನು ತಟ್ಕೊಂಡೀನಿ ರೀ. ತಟ್ಕೊಂಡು ಕೂಡ ಸ್ವಲ್ಪ ಬಿಸಿ ಆರೇ ಬಿಡ್ತೈತ್ರಿ, ಬೇಗ ಗಟ್ಟಿ ಆಗ್ಬಿಡ್ತೈತ್ರಿ ಹಾಕೋ ಪುರ್ಸೊತ್ತಿಲ್ದ. ಅದಕ್ಕೋಸ್ಕರ ಜಲ್ದಿನ ಹಾಕಿ ಜಲ್ದಿನ ಇದನ್ನ ತಟ್ಕೋಬೇಕ್ರಿ. ಇಲ್ಲಿಕಂದ್ರೆ ಇನ್ನೂ ಸ್ವಲ್ಪ ಅಳಕಿದ್ದಾಗನ ಇದನ್ನು ಹಾಕ್ಕೊಂಡ್ರು ನಡಿತೈತ್ರಿ. ನಾನು ರೌಂಡು ಈ ಥರ ಮಾಡ್ಕೊಂಡೇನಿ ರೀ. ಇದು 15 ದಿನ ಆಗೋ ಮಟ್ಟ ನೀವು ಸ್ಟೋರ್ ಮಾಡಿಟ್ಕೊಂಡು ಕೂಡ ತಿನ್ಬೋದು ರೀ. ಏನೂ ಹಾಳಾಗೋದಿಲ್ಲ ರೀ, ಏನೂ ಆಗೋದಿಲ್ಲ ರೀ. ನೋಡಿರಿ ಈ ಥರ ಮಾಡಿಟ್ಕೊಂಡೇನಿ ರೀ. ಇದಕ್ಕೆ ಮ್ಯಾಲೆ ಗಸಗಸೆ ಹಾಕೋತೀನಿ ರೀ. ಬದಾಮಿನ ಸಣ್ಣಗೆ ತಳ್ಳಗೆ ಕಟ್ ಮಾಡಿ ಮಾಡಿ ಇಟ್ಕೊಂಡೇನಿ ರೀ. ಅವನು ಕೂಡ ಇದ್ರ ಮ್ಯಾಲೆ ಉದುರಿಸ್ಕೊತೀನಿ ರೀ ನಾನು ಬದಾಮಿ ಕೂಡ. ನೀವು ಡ್ರೈ ಫ್ರೂಟ್ಸ್ ಬೇರೆ ಏನರ ಬೇಕಾದ್ರೂ ಹಾಕೋಬೋದು ರೀ. ಇಲ್ಲಿಕಂದ್ರೆ ಇದ್ರೊಳಗೆ ಮಾಡೋ ಮುಂದೂ ನೀವು ಹಾಕಿ ಕೂಡ ಮಾಡ್ಬೋದು ರೀ. ಗೋಡಂಬಿ, ಬದಾಮಿ ಈ ಥರದ್ದು ನೀವು ಏನು ಬೇಕಾದರೂ ಹಾಕ್ಕೊಂಡು ಮಾಡ್ಕೋಬೋದು ರೀ. ನಾನು ಮ್ಯಾಲೆ ಹಾಕ್ಕೊಂಡೇನಿ ರೀ. ಇವನ್ನ ಸಣ್ಣ ಸಣ್ಣವಾಗಿ ಕಟ್ ಮಾಡಿ ಇಟ್ಕೋತೀನಿ ರೀ.
ಒಂದು ಸತ ಮಾಡಿಕೊಟ್ರಂತೂ ಮಕ್ಕಳಂತೂ ಬಿಡೋದಿಲ್ಲ ರೀ, ಅಷ್ಟು ಟೇಸ್ಟ್ ಆಗಿರ್ತೈತೆ ರೀ. ನೋಡಿರಿ, ಈ ಥರ ಎಲ್ಲ ನಾನು ರೆಡಿ ಮಾಡಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ನನಗೆ ಯಾವ ಶೇಪ್ ಬೇಕು ಆ ಶೇಪ್ ಒಳಗೆ ಮಾಡಿ ಇಟ್ಕೊಂಡೀನಿ ರೀ. ನೀವು ಜಾಸ್ತಿ ಕೊಬ್ಬರಿ ಇದ್ದಾಗ ಈ ಥರ ರೆಸಿಪಿನ ಮಾಡಿ ನೋಡಿರಿ, ಒಂದು ಸತ ಟ್ರೈ ಮಾಡಿರಿ, ಹೆಂಗೆ ಬಂದೈತೆ ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ. ಇದೆಲ್ಲರೂ ಕೊಬ್ಬರಿ ತಿನ್ಲಾರ್ದವ್ರು ಸತೆ ಇದನ್ನು ಇಷ್ಟಪಟ್ಟು ತಿಂತಾರೆ ರೀ, ಅಷ್ಟೊಂದು ರುಚಿಯಾಗಿರ್ತೈತೆ ರೀ. ಇದನ್ನೆಲ್ಲ ಕೂಡ ಈಗ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ. ಬಾಯಾಗಿಟ್ಟರೆ ಕರಬೇಕ್ರಿ, ಅಷ್ಟು ಟೇಸ್ಟ್ ಆಗೈತೆ ರೀ, ಅಷ್ಟು ರುಚಿಯಾಗಿರ್ತೈತೆ ರೀ. ನೋಡಿರಿ, ಈ ಥರ ಬಂದೈತಿ. ನಮ್ಮ ಹಸಿ ಕೊಬ್ಬರಿಯ ಮೈಸೂರು ಪಾಕ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಫ್ಯಾಮ್ಲಿಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ಹೊಸ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.